ॐ ಶಿವೋಹಂ ॐ ಶಿವೋಹಂ ರುದ್ರನಾಮಂ ಭಜೇಹಂ. ॐ ಶಿವೋಹಂ ॐ ಶಿವೋಹಂ ರುದ್ರನಾಮಂ ಭಜೇಹಂ. ವೀರಭದ್ರಾಯ
ಈಗ ನಾವು ಧಾರ್ಮಿಕತೆ ಉಳಿಬೇಕು, ನಮ್ಮ ಧರ್ಮ ಉಳಿಬೇಕು ಅಂತ ನಮ್ಮ ಹೋರಾಟದಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ. ಈ ತರ ಕಾರ್ಯಕ್ರಮದ ಮುಖ ಮುಖಾಂತರ ನಾವು ಈ ಭಾಗದಲ್ಲಿ, ಯಾಕಂತ ಹೇಳಿದ್ರೆ ಈ ಕಾಜೂರು ಭಾಗದಲ್ಲಿ ಏನು ಇವತ್ತು ಆ ಶಿವನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಶಿವನ ಹೆಸರೇ ಬರಬೇಕು ಅಂತ ಒಂದು ಅಪೇಕ್ಷೆ ಉಂಟು. ಆದ ಕಾರಣ ಈ ಭಾಗದ ಎಲ್ಲ ಭಕ್ತಗಳು ಭಕ್ತ ಬಂಧುಗಳಲ್ಲಿ ಒಂದು ವಿನಂತಿ ಉಂಟು, ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ನೀವು ಯಾರನ್ನು ಕರಿಬೇಕು, ನಿಮ್ಮ ಕುಟುಂಬದವರು, ನಿಮ್ಮ ಹಿತೈಷಿಗಳು ಯಾರಾದ್ರೂ ಬರ್ತಿದ್ರೆ ಇಲ್ಲಿಗೆ ಶಿವನ ಹೆಸರಿನ ಮುಖಾಂತರ ಇಲ್ಲಿಗೆ ಬಂದ್ರೆ ಈ ನಾವು ಮಾಡಿದ ಕೆಲಸಕ್ಕೆ ಸಾರ್ಥಕ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂತ ಹೇಳಿದ್ರೆ ನಾವು ಇವತ್ತು ಏನು ಧರ್ಮದ ಜಾಗೃತಿಯಲ್ಲಿ ತೊಡಗಿಸಿಕೊಂಡಿದ್ದೇವೆ. ಯಾಕಂತ ಹೇಳಿದ್ರೆ ಆಗ್ಲೇ ನಾವು ಭಜನೆಯ ಸಾಲಿನಲ್ಲಿ ಬರ್ಬೇಕಿದ್ರೆ ನಾವು ಮಾತಾಡಿಕೊಂಡು ಬಂದೀವಿ. ಯಾಕಂದ್ರೆ ಭಾಷಣ ಮಾಡುದು ವೇದಿಕೆಯಲ್ಲಿ ಸುಲಭ, ಧರ್ಮದ ಬಗ್ಗೆ ಬೇಕಾದಷ್ಟು ಭಾಷಣಗಳನ್ನು ಮಾಡ್ತೇವೆ, ಆದ್ರೆ ಅದನ್ನು ಅಳ ಅಳವಡಿಸಿಕೊಳ್ಳೋದು ಕೆಲವೇ ಪರ್ಸೆಂಟ್ಗಳು ಜನಗಳು ಮಾತ್ರ. ಈ ಎಲ್ಲ ಸಣ್ಣ ಸಣ್ಣ ವಿದ್ಯಾರ್ಥಿಗಳ ಮುಖಾಂತರ ಇವತ್ತು ಮಕ್ಕಳ ಮುಖಾಂತರ ಏನು ಈ ಭಜನಾ ಕಾರ್ಯಕ್ರಮ ನೀವು ಆಯೋಜನೆ ಮಾಡಿದ್ದೀರಿ, ಖಂಡಿತವಾಗಿಯೂ ನನಗೆ ಖುಷಿ ಉಂಟು. ಯಾಕೆಂದ್ರೆ ಇದಕ್ಕಿಂತ ಒಳ್ಳೆಯ ಧರ್ಮ ಜಾಗೃತಿ ಯಾವುದೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಮಕ್ಕಳನ್ನು ಭಜನೆಯಲ್ಲಿ ತೊಡಗಿಸಿಕೊಳ್ಳುವುದೇ ದೊಡ್ಡ ಧರ್ಮ ಜಾಗೃತಿ. ಆದ ಕಾರಣ ಮುಂದಿನ ದಿನಗಳಲ್ಲಿ ಇದರ ಪಾಲು ಎರಡು ಪಟ್ಟಾಗಲಿ ಅಂತ ಹೇಳುತ್ತಾ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ನಿಮ್ಮ ಈ ಕೂಡಬೆಟ್ಟು ಸದಾಶಿವ ದೇವಸ್ಥಾನದ ಎಲ್ಲಾ ಕಾರ್ಯಕ್ರಮದಲ್ಲಿ ನಾನು ಕೂಡ ನಿಮ್ಮ ಒಟ್ಟಿಗೆ ಭಾಗಿಯಾಗಿಕೊಂಡು ಎಲ್ಲ ಕಾರ್ಯಕ್ರಮದ ಯಶಸ್ಸಿಗೂ ಕೂಡ ನಾನು ಕೂಡ ನಿಮ್ಮ ಜೊತೆಯಾಗಿ ಇರ್ಲಿ ಇರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಬಹುಶಃ ನನಗೆ ಈ ಭಾಗದಲ್ಲಿ ಇಂತಹ ಒಂದು ಅವಕಾಶ ಮಾಡಿಕೊಟ್ಟಂತ ನನ್ನ ಆ ಗೌರವಾನ್ವಿತ ನನ್ನ ಮಾರ್ಗದರ್ಶಕರಾದ ಧನಂಜಯರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಯಾಕೆಂತ ಹೇಳಿದ್ರೆ ನನಗೆ ಈ ಒಂದು ಅವಕಾಶವನ್ನು ಖಂಡಿತವಾಗಿ ನೀವು ಮಾಡಿಕೊಟ್ಟಿದ್ದೀರಿ. ನಾನೊಬ್ಬ ದೈವಭಕ್ತನಾಗಿದ್ದುಕೊಂಡು ನನಗೆ ಈ ಅವಕಾಶವನ್ನು ಒದಗಿಸಿಕೊಟ್ಟಿದ್ರಿ. ಖಂಡಿತವಾಗಿಯೂ ಈ ಭಾಗದ ಎಲ್ಲ ಹಿರಿಯರಿಗೆ ಮತ್ತು ಈ ಭಾಗದ ಏನು ಗೌರವಾನ್ವಿತ ಇದ್ರೆ ಅವರ ಪಾದಗಳಿಗೆ ವಂದಿಸುವ ಮುಂದೆಯೂ ಕೂಡ ಸಮಾಜದಲ್ಲಿ ಇಂಥ ಒಳ್ಳೆಯ ಕೆಲಸಗಳನ್ನು ಮಾಡ್ಲಿಕ್ಕೆ ದೇವರು ಶಕ್ತಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶ ಮಾಡಿಕೊಂಡ ಎಲ್ಲ ಭಕ್ತ ಬಂಧುಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
वीरभद्राय अग्निनेत्राय घोरसंहारः सकललोकाय सर्वभूताय सत्यसाक्षात्कराय ಶಂಭೋ ಶಂಭೋ ಶಂಕರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ.
ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.